ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರಿನ ಅರಮನೆಯ ಮೈದಾನದ ಗಾಯತ್ರಿ ವಿಹಾರದಲ್ಲಿ ಒಂದು ಮದುವೆಯ ಸಂಭ್ರಮ, ಅದ್ಧೂರಿತನ, ಏನು ಅಂಬಾನಿಯ ಮಗನ ಮದುವೆ ಮಗಳ ಮದುವೆ ಥರ ಮಾಡೋಕೆ ಹೊರಟಿದ್ದು, ಆ ಊಟದ ಹಾಲು, ಇವರ ಅಸಹ್ಯದ ಪ್ರದರ್ಶನಗಳು, ಒಂದಷ್ಟು ಜನ ರಾಜಕಾರಣಿಗಳು ಗೇಟ್ ಕೀಪರ್ಗಳ ಥರ ಹೋಗಿ ಹಲ್ಕಿಸ್ಕೊಂಡು ನಿಂತ್ಕೊಂಡಿದ್ದು, ಅಧಿಕಾರಿಗಳು, ಇವರ ಆಡಂಬರ, ಇದೆಲ್ಲ ಒಂದು ರೀತಿಯಲ್ಲಿ ಹೇಸಿಗೆ ಹುಟ್ಟಿಸ್ತಾ ಇತ್ತು, ಅಸಹ್ಯ ಹುಟ್ಟಿಸ್ತಾ ಇತ್ತು. ನಿಮ್ಗೆ ಗೊತ್ತಿದೆ ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಅವತ್ತು ಮದುವೆ ನಡೆದಿದ್ದು ಬೇರೆ ಯಾವುದೂ ಅಲ್ಲ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ನಾರಾಯಣಗೌಡರ ಮಗಳ ಮದುವೆ. ನಾನು ಒಂದು ಅದಕ್ಕಿಂತ ಒಂದು ಎರಡು ದಿವಸ ಹಿಂದೆ ಒಂದು ವಿಡಿಯೋ ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ. ತಮಟೆ ಸೌಂಡ್ಗೆ ಆ ತಾಳಕ್ಕೆ ತಕ್ಕನಾಗಿ ನಾರಾಯಣಗೌಡರು ಕುಣಿತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು. ಅದ್ಭುತವಾಗಿತ್ತು, ನಂಗೆ ರಸದೌತಣ, ಭಾಳ ಖುಷಿಯಾಯಿತು. ನಮ್ಮ ದೇಸಿ ವಾದ್ಯ ತಮಟೆಗೆ ತಕ್ಕನಾಗೆ ಆ ತಾಳಕ್ಕೆ ತಕ್ಕನಾಗೆ ಹೆಜ್ಜೆ ಹಾಕ್ತಾಯಿದ್ರು. ನಾರಾಯಣಗೌಡರು ಇಷ್ಟೋ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ನಂಗೆ ಗೊತ್ತಿರಲಿಲ್ಲ, ಇವತ್ತು ನೋಡಿದ್ದು. ಭಾಳ ಚೆನ್ನಾಗಿ ತುಂಬ ಹೊತ್ತು ಮಾಡಿದ್ರು, ಸುಸ್ತೇ ಆಗ್ದಲೇ ಆ ದೇಹ ಇಟ್ಕೊಂಡು ಭಾಳ ಖುಷಿಯಾಗಿ ನೋಡೋಕೆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದೇ ಈಗ ನಿನ್ನೆ ಮೊನ್ನೆ ಒಂದು ನೋಡಿದರೆ ಗಾಯತ್ರಿ ವಿಹಾರದಲ್ಲಿ ಮದುವೆಯಂತೆ, ಆ ಪ್ರದರ್ಶನ ಅಂತೆ, ಏನೋ ರಾಜರ ದರ್ಬಾರ್ ಥರ ಊಟದ ಹಾಲಂತೆ, ಈ ರಾಜಕಾರಣಿಗಳು ಹಲ್ಕಿಸ್ಕೊಂಡು ಹೋಗೋದಂತೆ, ಈ ಅಧಿಕಾರಿಗಳ ದಂಡುಗಳಂತೆ. ಏನು ರೀ ಅಸಹ್ಯ ಇದು? ನೀವು ಕೇಳ್ಬೋದು, ಯಾಕೆ ನಾರಾಯಣಗೌಡರು ಅದ್ದೂರಿಯ ಮದುವೆ ಮಾಡಬಾರ್ದಾ, ಭಾಳ ಜನಪ್ರಿಯ ವ್ಯಕ್ತಿ, ಸಾವಿರಾರು ಜನ ಕರಿಬಾರ್ದಾ, ಕರೀರಿ ಯಾರು ಬೇಡ ಅಂತಾರೆ, ಅದ್ದೂರಿಯಾಗಿ ಮದುವೆ ಮಾಡಬಾರ್ದ, ಕೋಟಿ ಕೋಟಿ ಖರ್ಚು ಮಾಡಬಾರ್ದಾ, ಬೇರೆಯವ್ರು ಮಾಡಲ್ವಾ, ಇವ್ರು ಮಾಡ್ರಿ ಏನು ತಪ್ಪು, ಇದೆಲ್ಲ ಕೇಳ್ಬೋದು. ಯಾರೋ ಒಬ್ಬ ರಾಜ ಮೂರು ಕಾಸಿನ ರಾಜಕಾರಣಿನೋ ಇನ್ಯಾವನೋ ಬಿಸ್ನೆಸ್ ಮ್ಯಾನೋ ಏನಾರು ಮಾಡ್ಕೊಂಡು ಹಾಳ್ಬಿದ್ದೋಗ್ಲಿ. ಆದರೆ ನಾರಾಯಣಗೌಡ್ರೆ ಒಂದು ಸಂಘಟನೆಯ ಮುಖ್ಯಸ್ಥರಾಗಿದ್ದೀರಾ, ನಿಮ್ಮ ಜೊತೆ ಸಾವಿರಾರು ಜನ ಹುಡುಗರು, ಯುವಕರು, ಅದರಲ್ಲೂ ಯುವಕರು ಕೈ ಜೋಡಿಸಿ ಸಂಘಟನೆ ಸಕ್ರಿಯವಾಗಿದ್ದಾರೆ, ನೀವು ಅವರಿಗೆಲ್ಲ ಲೀಡರ್ ಆಗಿದ್ದೀರಾ. ನಿಮ್ಮಂಥ ನಡವಳಿಕೆ ಸ್ಫೂರ್ತಿ ಆಗ್ಬೇಕೆ ವಿನಃ ಸ್ಫೂರ್ತಿ ಆಗಬೇಕಾಗತ್ತೆ. ನಾನು ಯಾಕೆ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಲೆಟ್ರೇಡಲ್ಲಿ ಅಥವಾ ನಿಮ್ಮ ಸಂಘಟನೆಯ ಬ್ಯಾನರ್ಗಳಲ್ಲಿ ಮತ್ತೊಂದು ಕಡೆ ಎಲ್ಲ ಕಡೆ ಕುವೆಂಪು ಫೋಟೋ ರಾರಾಜಿಸುತ್ತೆ, ಹೌದಾ? ರಕ್ಷಣಾ ವೇದಿಕೆ ಅಷ್ಟೇ ಅಲ್ಲ, ಇವತ್ತು ಕನ್ನಡ ಸಂಘಟನೆಗೆ ಎಲ್ಲರೂ ಕುವೆಂಪುನೇ ಹಾಕೋತೀರ. ಕುವೆಂಪು ವಿಚಾರಧಾರೆಗಳಿಗೆ ಒಂದಷ್ಟು ಮನ್ನಣೆ ಕೊಡಬಾರ್ದಾ? ಆ ಕುವೆಂಪುನ ಓದ್ಕೊಂಡೇ ಅಲ್ವಾ ನೀವು? ಈ ಮದುವೆ ಅನ್ನೋದು ಎಷ್ಟು ರಕ್ತ ಹೀರುತ್ತೆ. ಇಲ್ಲಿ ಪುರೋಹಿತರು, ಇವರು ಹೇಳುವ ರಾವುಕಾಲ, ಗುಳಿಕಾಲ, ಈ ಈ ಪುರೋಹಿತರ ದರ್ಬಾರು, ಈ ಎಷ್ಟೋ ಜನ ತಮ್ಮ ಮದುವೆ ಮಾಡಿ ಸಲ ಮಕ್ಕಳ ಮದುವೆಗೂ ತೀರಿಸಲ್ಲ. ಇದೆಲ್ಲ ಗೊತ್ತಿದ್ದು ಸರ್ ನೀವು ಅಟ್ಲೀಸ್ಟ್ ಕುವೆಂಪು ಹೇಳಿದ ಮಂತ್ರಮಾಂಗಲ್ಯ ಅಂತ ಒಂದು ಮದುವೆ ಹಿಂಗೆ ಮಾಡಬೇಕು ಅಂತ ಕಾನ್ಸೆಪ್ಟ್ ಕೊಡ್ತಾರೆ ಕುವೆಂಪು. ಸ್ವತಃ ಮಗನ ಮದುವೆ ಮಾಡ್ತಾರೆ. ನಿಮ್ಮಂತರ ಅದನ್ನು ಮಾಡಿದರೆ, ನಿಮ್ಮ ಮಗಳನ್ನ ಮಂತ್ರಮಾಂಗಲ್ಯದ ಮದುವೆ ಮಾಡಿದಾಗ ನಿಮ್ಮ ಸಂಘಟನೆ ಇರುವ ಸಾವಿರಾರು ಜನ ಹುಡುಗರು ಸ್ಫೂರ್ತಿ ಆಗ್ತಾಯಿತ್ತು, ಅವರು ಮಾಡ್ಕೋತಾಯಿದ್ರು. ನೀವು ತಿಳಿ ಹೇಳ್ಬೋಯ್ತು ಹಿಂಗೆ ಮಾಡ್ರಪ್ಪ ಅಂತ ಹೇಳ್ಬಿಟ್ಟು ಅದು ದೊಡ್ಡ ಮಟ್ಟದಲ್ಲಿ ಕುವೆಂಪು ವಿಚಾರಗಳನ್ನ ಜನಕ್ಕೆ ಹರಡ್ದಂಗೆ ಆಗೋದಲ್ವ? ಅದು ಬಿಟ್ಬಿಟ್ಟು ನಿಮ್ಮಂಥವರೇ ಮುಂದ್ಲಾರು ಎತ್ತೆ ಹೋಗ್ಬಿಟ್ಟು ಹಳ್ಳಕ್ಕೆ ಬಿದ್ದೋಗ್ಬಿಟ್ರೆ ಬೇರೆ ಕತೆ ಏನು ಕತೆ? ಈ ಬೇಕಾ ಈ ಆಡ ಆಡಂಬರ, ಈ ಅದ್ದೂರಿತನ ಯಾರ ಇಷ್ಟಕ್ಕಿದೆಯಲ್ಲ?
ಯಾವ ಪುರುಷಾರ್ಥಕ್ಕೆ ಬೇಕಾಗಿತ್ತು? ಬೇಡ ಅಲ್ವಾ? ಮತ್ತು ಕುವೆಂಪು ಫೋಟೋ ಹಾಕಿದ್ರೆ ಕುವೆಂಪು ವಿಚಾರಧಾರೆಗಳಿಗೆ ನೀವು ಬೆನ್ನು ತೋರಿಸ್ತೀರಾ ಅಂದರೆ ಮತ್ತು ಏನು ಏನು ಹೇಳ್ಬೇಕು ನಿಮಗೆ? ಓ, ಹೇಳಕ್ಕೆ ಮಾತ್ರ ಏನು ಹೇಳ್ತಾರಲ್ಲ, ಅದು ಹೇಳೋಕ್ಕಷ್ಟೇ, ಬರೀ ಭಾಷಣ ಮಾಡೋಕ್ಕೆ ಹೇಳೋಕ್ಕಷ್ಟೇ, ಎಲ್ಲದಕ್ಕೂ ನಾವು ನಾವು ಇರೋದು ಹೆಂಗೆ ಅಂತನಾ? ನೋಡಿ, ಒಂದಂತೂ ನಿಜ, ಕನ್ನಡ ಹೋರಾಟಕ್ಕೆ, ಕನ್ನಡ ವಿಚಾರದಲ್ಲಿ ಕನ್ನಡ ಪರ ಹೋರಾಟ ಹೋರಾಟಕ್ಕೆ ನಾರಾಯಣಗೌಡರಂತರ ಬಂದ ಮೇಲೆ ಒಂದು ಹೊಸ ಕದರ್, ಅದು ಪರಿಭಾಷೆನೇ ಬೇರೆ ಆಯಿತು. ಒಂದು ಕಾಲದಲ್ಲಿ ಕನ್ನಡ ಹೋರಾಟಗ ಹೋರಾಟ ಅನ್ನೋದು ಅದು ಒಂದು ಜನವಾರ ತಗಲಾಕಿದ್ರು, ಅಂದರೆ ಇಡೀ ಕನ್ನಡ ಹೋರಾಟಕ್ಕೆ ಜನವಾರ ತಗಲಾಕಿದ್ರು. ನಂತರ ಕಾಲಘಟ್ಟದಲ್ಲಿ ಆವಾಗ ಕನ್ನಡ ಹೋರಾಟಗಾರ ತಮಿಳ್ನಾಡ ಮೇಲೆ ಬೀಳದೆ ಕನ್ನಡ ಹೋರಾಟ ಆಗಿತ್ತು. ಆಮೇಲೆ ಬದಲಾಗುತ್ತೆ ಅದು. ಕನ್ನಡ ಹೋರಾಟ ಬಂದು ಶೂದ್ರ ಕೈಗೆ ಬರುತ್ತೆ. ಶೂದ್ರ ಕೈಗೆ ಬಂದಮೇಲೆ ಆ ಪರಿಭಾಷೆ, ಆ ಮಿತಿ ಮತ್ತೊಂದು ಎಲ್ಲ ದಾಟಿ ಬೇರೆ ಲೆವೆಲ್ಗೆ ಹೊಂಟೋಗುತ್ತೆ. ಆದರೆ ಇವತ್ತು ಎಲ್ಲ ಎಲ್ಲ ಹೋರಾಟಗಳು ಹಳ್ಳ ಹಿಡ್ದಂಗೆ, ಎಲ್ಲ ಹೋರಾಟಗಳು ಹಳ್ಳನೇ ಹಿಡ್ದಿರೋದು ಇವತ್ತು. ಅದು ಇದು ಅಂತಲ್ಲ, ಎಲ್ಲ ಹೋರಾಟಗಳು ಎಲ್ಲ ಹಳ್ಳ ಹಿಡ್ದು ಕುಂತಿದೆ ಇವತ್ತು. ಅದರ ಕೋಮು ಹೋರಾಟಗಳು ಬಿಟ್ಟು, ಈ ಕೋಮುವಾದಿ ಹೋರಾಟಗಳನ್ನ ಬಿಟ್ಟು, ಈ ಪ್ರಗತಿ ಪರವಾದ, ಭಾಷೆಯ ಪರವಾದ, ಅದ ದಲಿತ ದಮನಿತರ ಪರವಾದ, ಧ್ವನಿಲ್ಲದ ಪರವಾದ ಹೋರಾಟಗಳು, ರೈತ ಹೋರಾಟಗಳು ಎಲ್ಲವೂ ಸಹ ಇವತ್ತು ಹಳ್ಳ ಹಿಡಿದಿದ್ದಾವೆ. ಅದಕ್ಕೆ ಕನ್ನಡ ಹೋರಾಟನೂ ಏನು ಹೊರತಲ್ಲ, ಇದು ಇವತ್ತು ಹಳ್ಳನೇ ಹಿಡಿದಿರೋದು. ಇವತ್ತು ಕನ್ನಡ ಹೋರಾಟ ಅಂದರೆ ಬೆಳಗಾವಿಲಿ ಅಲ್ಲಿ ಯಾರೋ ಬರಬೇಕು, ಅಲ್ಲಿ ರಾಯಣ್ಣ ಸ್ಟ್ಯಾಚು ತೆಗಿಬೇಕು, ಶಿವಾಜಿ ಕೂರಿಸ್ಬೇಕು, ಇಲ್ಲಿಂದ ಎದ್ದೇಳಬೇಕು, ಅಷ್ಟಕ್ಕೆ ಸೀಮಿತ ಆಗಿದೆ. ಅದು ವಾಸ್ತವ, ಅದರಲ್ಲಿ ಎರಡನೇ ಮಾತೇ ಇಲ್ಲ, ಸರಿನಾ? ಆದರೆ ಒಂದು ಕಾಲದಲ್ಲಿ ಕನ್ನಡ ಹೋರಾಟ ಅಂದರೆ ತಮಿಳುನಾಡು ವಿರುದ್ಧ ತಿರುಬೀಳೋದು ಅಂತಿತ್ತಲ್ಲ, ಹೌದು, ಆ ಕಾಲಘಟ್ಟಕ್ಕೆ ಅದು ಅವಶ್ಯಕತೆ ಇತ್ತು, ಖಂಡಿತ ಬೇಕಾಗಿತ್ತು. ಇವತ್ತು ಬದಲಾಗಿದೆ, ಅಲ್ಲಿ ಶತ್ರುಗಳು ಬದಲಾಗಿದ್ದಾನೆ, ನಮ್ಮ ಹೋರಾಟ ಯಾರು ನಮ್ಗೆ ಯಾರು ವಿರುದ್ಧ ಮಾಡಬೇಕು ಅನ್ನೋ ಬದಲಾಗಿದೆ. ಇವತ್ತು ಆ ಜಾಗದಲ್ಲಿ ಬದು ಹಿಂದಿ ಕೂತ್ಕೊಂಡಿದೆ, ಹಿಂದಿ ಆವರಿಸ್ತಾ ಇದೆ. ಅಷ್ಟಕ್ಕೆ ನಾವು ಅವಳು ಯಾರೋ ಒಬ್ಬಳು ಹಿಂದಿಲಿ ಏನೋ ನಾವು ಹಿಂದಿಯವರಿಲ್ಲ ಅಂದರೆ ಖಾಲಿ ಹೊಡಿಬೇಕಾದ ಬೆಂಗಳೂರು ಅಂತ ಹೇಳಿದ್ಲು, ಅವಳ ವಿರುದ್ಧ ತಿರುಗಿ ಬಿದ್ವಿ, ಕ್ಷಮೆ ಕೇಳಿಸಿದ್ವಿ, ಆಗೋಗ್ಬಿಡ್ತಾ? ಇಲ್ಲ. ಸರ್ಕಾರ ಮಟ್ಟದಲ್ಲಿ ಪಾಲಿಸಿಗಳು ಮಾಡಬೇಕಿದ್ನ, ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರೆಷರ್ ಹಾಕಬೇಕಾಗಿತ್ತು. ಆದರೆ ದುರಂತ ಏನಪ್ಪ ಅಂದರೆ ಇವತ್ತು ಪ್ರತಿಯೊಂದು ಪಕ್ಷಕ್ಕೂ ಒಂದೊಂದು ಸ ಹೋರಾಟ ಸಂಘಟನೆಗಳಿದೆ, ಒಂದೊಂದು ಪಕ್ಷದ್ದಿದೆ. ಒಂದು ಇದು ಬಿ ಜೆ ಪಿ ಕನ್ನಡ ಹೋರಾಟಗಾರ ಸಂಘಟನೆ, ಒಂದು ಜೆ ಡಿ ಎಸ್ನ ಕನ್ನಡ ಹೋರಾಟಗಾರ ಸಂಘಟನೆ, ಇನ್ನೊಂದು ಕಾಂಗ್ರೆಸ್ನ ಹೋರಾಟಗ ಕನ್ನಡ ಹೋರಾಟಗಾರ ಸಂಘಟನೆ. ನಂತರ ಅದು ರೈತ ಸಂಘ ಇರ್ಬೋದು, ದಲಿತ ಚಳವಳಿ ಇರ್ಬೋದು, ಕನ್ನಡದ ಪರ ಹೋರಾಟಗಳಿರ್ಬೋದು, ಎಲ್ಲ ಒಂದೊಂದು ಪಕ್ಷದ ಒಂದೊಂದು ವಿಂಗ್ಗಳ ಕುಂತಿದೆ ಇವತ್ತು. ಅದರಲ್ಲಿ ಎರಡನೇ ಮಾತೇ ಇಲ್ಲ, ಸರಿನಾ? ಆದರೆ ನಾನು ನಾರಾಯಣಗೌಡರಂಥವ್ರಿಗೆ ಯಾಕೆ ಇದೆಲ್ಲ ಈ ಈ ವಿಚಾರದಲ್ಲಿ ಅವ್ರಿಗೆ ನನಗೆ ಅಸಮಾಧಾನ ಅಂದರೆ, ಈ ರಾಜಕಾರಣಿಗಳೇನು ರೀ, ಸಿದ್ದರಾಮಯ್ಯ ಅಂತವ್ರು ಸಾಮಾಜಿಕ ನ್ಯಾಯ ಅದು ಇದು ಅಂತ ಮಾತಾಡೋಂಥವ್ರು, ನೀವು ಹೊಲ್ಕಿಸ್ಕೊಂಡು ನಿಂತ್ಕೊತೀರಲ್ರಿ. ಹಿಂದೆ ಬೆಂಗಳೂರೊಬ್ಬರು ಕಮಿಷನರ್ ಆಗಿದ್ದರು, ರೇವಣ್ ಸಿದ್ದಯ್ಯ ಅಂತ ಹೇಳ್ಬಿಟ್ಟು.
ಜೆ ಎಚ್ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರ ಮಗಳನ್ನ ಇದೇ ಥರ ಅದ್ಧೂರಿ ತಂದರೆ ಮದುವೆ ಮಾಡ್ತಾರೆ. ಜೆ ಎಚ್ ಪಾಟೀಲ್ ಹೋಗ್ತಾರೆ, ಲಂಕೇಶ್ ಉ- ಉಗಿತಾರೆ, ಏನೇ ಒಳ್ಳೆ ಗೇಟ್ ಕೀಪರ್ ಥರ ಕೆಲಸ ಮಾಡ್ತೀರಾ, ನಾಚಿಕೆ ಆಗಲ್ವಾ ಜೆ ಎಚ್ ಪಾಟೀಲ್ರೇ, ನೀವು ಉಗಿಯೋಕ್ಕಾಗಲ್ವಾ, ಒಬ್ಬ ಅಧಿಕಾರಿಯಾಗಿದ್ದನು, ಎಲ್ಲಪ್ಪ ಬಂತು ಇಷ್ಟೊಂದು ದುಡ್ಡು ನಿನಗೆ, ಹಿಂಗೆ ಮಾಡ್ತಾಯಿದ್ದೀರ ಅಂತ ಉಗಿಬೇಕು, ನೀವೇ ಹೋಗಿ ಗೇಟ್ ಕೀಪರ್ಗಳ ಥರ ಅಲ್ಗಿಂಚ್ಕೊಂಡು ನಿಂತ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು. ಇವತ್ತು ಸಿದ್ದರಾಮಯ್ಯನಂಥವ್ರು ಇಂಥದ್ಕೆಲ್ಲ ಬೆಂಬಲಿಸ್ಬೇಡ್ರಿ, ಹಲ್ಗಿಂಚ್ಕೊಂಡು ನಿಂತ್ಕೋಬಾರ್ದು. ಮಂತ್ರಿ ಮಹೋದಯದರು ಏನೋ ಅಬ್ಬಬ್ಬ ನಿಮ್ಮ ಪ್ರದರ್ಶನಗಳು, ಏನು ಊಟ ದರ್ಬಾರ್ಗಳೇನು ಆ ಥರದ್ದೇನು. ನಾರಾಯಣಗೌಡರು ಇದಲ್ಲ ಇದಲ್ಲ ನಿಮ್ಮಂಥವ್ರೆಲ್ಲ ಮಾಡಬೇಕಾಗಿದ್ದರು. ನಿಮ್ಮಂದ್ರೆ ಏನು ನಿರೀಕ್ಷೆ ಮಾಡ್ತೀವಿ ಅಂದರೆ, ನೋಡಪ್ಪ ಕುವೆಂಪು ಈ ಥರ ಹೇಳಿದ್ದಾರೆ, ಮಂತ್ರಮಾಂಗಲ್ಯ ಅಂತ ಒಂದು ಮದುವೆ ಇದೆ, ಇದನ್ನು ನೀವು ಮಾಡಿ ತೋರಿಸಿದರೆ ಸಾವಿರಾರು ಜನ ಸ್ಫೂರ್ತಿ ಆಗುತ್ತೆ ರೀ. ಒಬ್ಬ ರಾಜ್ಕುಮಾರ್ ಅವ್ರು ಕಣ್ಣು ಕೊಡ್ತಾರೆ, ಲಕ್ಷಾಂತರ ಜನ ಸ್ಫೂರ್ತಿ ಆಗುತ್ತೆ, ಅದು ನಡ್ಕೋತಾರೆ ಆ ಥರ. ನಿಮ್ಮಂಥವ್ರು ಮಾ ಅವಕಾಶ ಸಿಕ್ಕಿದೆ, ಇಂಥ ಅವಕಾಶ ಸಿಕ್ತಾ ತಾನೇ ಗೊತ್ತಾಗೋದು, ಎಲ್ಲರ ಹಣೆ ಬರ ಗೊತ್ತಾಗೋದು, ವ್ಯಕ್ತಿತ್ವ ಗೊತ್ತಾಗೋದು, ಅನಾವರಣ ಆಗೋದು ಆಯಾ ಸಂದರ್ಭಗಳು ಬಂದಾಗ. ನಿಮಗೆ ಸಂದರ್ಭ ಬಂದಿತ್ತು, ಕುವೆಂಪು ವಿಚಾರಗಳ ಪ್ರಸರಿಸ್ಬೋದಿತ್ತು. ಯಾಕೆ ಅಂದರೆ ನಿಮ್ಮ ಸಂಘಟನೆ ಬ್ಯಾನರ್ಗಳಲ್ಲಿ ಮತ್ತೊಂದು ಕಡೆ ಕುವೆಂಪುನ ಹಾಕೋತೀರಾ, ಕುವೆಂಪು ಬಗ್ಗೆ ಪುಂಗ್ತಾ ಪುಂಗ್ತಾ ಹೋಗ್ತೀರಾ, ಮಾತಾಡ್ತಾ ಹೋಗ್ತೀರಾ, ಆಚರಣೆ ಮಾತ್ರ ಬೇಡ ಅಂದರೆ ಇದ್ಯಾವುದ್ರಿ ಪ್ರದರ್ಶನ ಇದು? ಅಸಹ್ಯದ ಪ್ರದರ್ಶನ. ನಮಗಂತೂ ಅದು ಅದು ಅಸಹ್ಯವಾಗಿ ಕಾಣ್ತಾಯಿದೆ ವಿನಃ ಮತ್ತೇನೂ ಕಾಣಲ್ಲ. ಇದಲ್ಲ, ಸಾವಿರಾರು ಜನ ಕೆಲ ಇದರ ನಿಮ್ಮ ಜೊತೆ ಕೈ ಜೋಡಿಸಿದ್ದಾರೆ, ಆ ಹುಡುಗರು ಸ್ಫೂರ್ತಿ ಆಗುತ್ತೆ. ನಾಳೆ ದಿವಸ ನಿಮ್ಮ ಸಂಘಟನೆಯಿಂದಲೇ ಮಾಡ್ಬೋದು, ಬನ್ರಪ್ಪ ನಮ್ಮ ಸಂಘಟನೆ ಅಟ್ಲೀಸ್ಟ್ ಸಂಘಟನೆಗೆ ನಮ್ಮ ಮಂತ್ರಮಂಗಲ ಮದುವೆ ಮಾಡ್ಸೋಣ, ದೊಡ್ಡ ಚಳುವಳಿಯಾಗಿ ರೆವಲ್ಯೂಷನ್ ಆಗುತ್ತೆ. ಅದಲ್ವ ಆಗಬೇಕಾಗಿರೋದು. ಅದು ಬಿಟ್ಟು ಇದೇನಿದು ಒಂದು ರೀತಿಯ ಪ್ರದರ್ಶನದ ಆ, ವ್ಯಸನ ಹಚ್ಕೊಂಡು ಕೂತಿದ್ದೀರಲ್ಲ ನೀವು, ಹಾಂ ಅಲ್ವಾ? ಯಾಕೆಂದರೆ ಇದೇ ಒಂದಷ್ಟು ಜನ ನಿಮ್ಮನ್ನೆಲ್ಲ ರೇಗ್ಸೋರು, ಅಕಾರ ಬರಲ್ಲ ಸಕಾರ ಬರಲ್ಲ, ಅದು ಕುಗ್ಸೋಕ್ಕೋಸ್ಕರ. ನಾವು ಹೇಳಿ ಇಲ್ಲ ಸರ್, ನಾವು ಆಡಿದ್ದೇ ಕರೆಕ್ಟು, ನಾವು ನಾವು ಆಡೋ ಮಾತೇ ಕರೆಕ್ಟು, ಆಕಾರ ಸಕಾರ ಥರ ನಾನು ಹೆಂಗಾಗಬೇಕು, ಜನಸಾಮಾನ್ಯ ಮಾತಾಡೋ ಭಾಷೆ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ವಾ? ನಿಮ್ಮನ್ನೆಲ್ಲ ಆ ಥರದೆಲ್ಲ ಸ್ವಲ್ಪ ಬೆಂಬಲಿಸ್ತಾ ಇದ್ದೀವಿ, ಸಪೋರ್ಟ್ ಮಾಡ್ತಾಯಿದ್ವಿ. ಆದರೆ ನಾನು ನಿಮ್ಮಿಂದ ನಾನು ಹೇಳಿದ ನಾರಾಯಣಗೌಡ್ರು ಅಂತಾರಲ್ಲ, ಇಂಥವ್ರು ತುಂಬ ಜನ ಹಿಂಗೆಲ್ಲ ನಡ್ಕೊಳೋದು ಇದಲ್ಲ. ಈ ಪ್ರದರ್ಶನ ಆಡಂಬರದ ಎದ್ದೂರಿತನದ, ಈಗ ಹೇಳಿದೆ ಒಂದು ಒಂದು ಕಾಲದಲ್ಲಿ ಕನ್ನಡಕ್ಕೆ ಜನವಾರ ಹಾಕಿದ್ರು ಅಂತ, ಇವತ್ತು ನಾರಾಯಣಗೌಡರ ಹತ್ರ ಮೆದುಳಿಗೆ ಜನವಾರ ಹಾಕಿ ಕೂತಿದ್ದಾರೆ, ಬೇರೇನೂ ಆಗಿಲ್ಲ ಅಷ್ಟೇ. ನಮಸ್ಕಾರ.